ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸೆಕೆಂಡ್ ವೀಕ್ ಯಾರು ನಾಮಿನೇಟ್ ಆಗ್ತಾರಂತ ಮುಂಚೆನೆ ಹೇಳಿದ್ದೆ. ಅದ್ರ ಮಲ್ಲಮ್ಮ ಹೆಸರು ಒಂದು ಬಿಟ್ರೆ ಮಿಕ್ಕಿರೋ ಎಲ್ಲರೂ ನಾಮಿನೇಟ್ ಆಗಿದ್ರು. ನಾನು ಹೇಳಿರೋ ಕಂಟೆಸ್ಟೆಂಟ್ಗಳು ಬೇಕಾದ್ರೆ ಹೋಗಿ ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ಈಗ ಮೂರನೇ ವಾರ ಶುರುವಾಗ್ತಾ ಇದೆ. ಮತ್ತೆ ಮೂರನೇ ವಾರ ನಾಮಿನೇಟ್ ಯಾರು ಆಗ್ತಾರೆ, ಯಾರು ಆಗ್ಬೋದು, ಯಾಕೆ ಅಂದ್ರೆ ಆಲ್ರೆಡಿ ಅಶ್ವಿನಿ ಗೌಡ, ಕ್ರ್ಯಾಕ್ರ ಸುಧೀರು, ಮಾಳು, ಸ್ಪಂದನ ಫೈನಲೇ ಹೋಗ್ಬಿಟ್ಟಿದ್ದಾರೆ. ಇನ್ನ ಮಿಕ್ ಫಿನಾಲೆ ಹೋಗಿರೋರ್ನ ನಾಮಿನೇಟ್ ಮಾಡೋ ಹಾಗಿಲ್ಲ, ಅವ್ರಿಗೆ ಇಮ್ಯುನಿಟಿ ಪವರ್ ಇರುತ್ತೆ. ಆದ ಕಾರಣ ಮಿಕ್ಕಿರೋರು ಯಾರೆಲ್ಲ ನಾಮಿನೇಟ್ ಆಗ್ತಾರೆ, ಯಾರೆಲ್ಲ ಟಾರ್ಗೆಟ್ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಅಶ್ವಿನಿ ಗೌಡ ಟಾರ್ಗೆಟ್ ಇದ್ರು. ಅಶ್ವಿನಿ ಗೌಡ ಅಶ್ವಿನಿ ಗೌಡ ಫಿನಾಲೆ ಹೋಗಿರೋ ಕಾರಣ ಅವ್ರಿಗೆ ಇಮ್ಯುನಿಟಿ ಇರುತ್ತೆ, ಅವ್ರನ್ನ ನಾಮಿನೇಟ್ ಮಾಡೋ ಹಾಗೆ ಇಲ್ಲ. ಮತ್ತೆ ಯಾರು ನಾಮಿನೇಟ್ ಆಗ್ತಾರೆ, ಯಾರೇನು ಅಪ್ಡೇಟು, ಏನ್ ಬಜ್ಜಿದೆ, ಏನ್ ರೂಮರ್ ಇದೆ, ಖಂಡಿತವಾಗ್ಲೂ ಈ ವೀಕ್ ಮಾತ್ರ ಬಿಗ್ ಬಾಸ್ ದೊಡ್ಡ ಶಾಕ್ ಕೊಡೋದಂತೂ ಗ್ಯಾರಂಟಿ. ಯಾಕೆಂದ್ರೆ ಫಿನಾಲೆ ವೀಕ್ ಅಂತಿದ್ದಾರೆ, ಮಿಡ್ ವೀಕ್ ಫಿನಾಲೆ ಅಂದ್ರೆ ಒಂದು ಸೀಸನ್ ಎರಡು ಫಿನಾಲೆ, ಆ ಫಿನಾಲೆ ಮೂರನೇ ವಾರ ನಡೀತಾ ಇದೆ. ಈ ಮೂರನೇ ವಾರ ನಡಿಬೇಕಾದ್ರೆ ಯಾರೆಲ್ಲ ನಾಮಿನೇಟ್ ಆಗ್ತಾರೆ, ಯಾರೆಲ್ಲ ಮಾಸ್ ಎವಿಕ್ಷನ್ ಆಗ್ತಾರೆ, ಅಂದ್ರೆ ನಾಮಿನೇಟ್ ಆದ್ರೆ ತಾನೇ ಎವಿಕ್ಷನ್ ಆಗೋದು. ಆದ ಕಾರಣ ಯಾರು ನಾಮಿನೇಟ್ ಆಗ್ತಾರೆ ಅಂತ ತುಂಬಾ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ. ಆ ಒಂದು ಕನ್ಫ್ಯೂಷನ್ ನಾನು ಖಂಡಿತವಾಗ್ಲೂ ನನಗೆ ಸಿಕ್ಕಿರೋ ಒಂದು ಮಾಹಿತಿ ಅನ್ಕೊಳ್ಳಿ, ಬಜ್ ಅನ್ಕೊಳ್ಳಿ, ಅಪ್ಡೇಟ್ ಅನ್ಕೊಳ್ಳಿ, ಏನ್ ಬೇಕಾದ್ರೂ ಅನ್ಕೊಳ್ಳಿ, ಹೇಗಿರುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಡಿ ಡಿ ಟಿವಿ ಕನ್ನಡ ಅಂತ ವಾಟ್ಸಪ್ ಚಾನಲ್ ಲಿಂಕ್ ಇರುತ್ತೆ, ಹೋಗಿ ನೀವು ಜಾಯಿನ್ ಆಗಿ. ಅದರಲ್ಲಿ ಅದರಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ಗಳು, ವಿಡಿಯೋಸ್ಗಳ ಎಲ್ಲ ನಿಮ್ಗೆ ಸಿಗ್ತವೆ. ಮುಖ್ಯವಾಗಿ ಏನಂದ್ರೆ ತುಂಬಾ ಜನ ನೋಡ್ತೀರಾ ಬಟ್ ಲೈಕ್ ಮಾಡ್ತಾ ಇಲ್ಲ ವಿಡಿಯೋನ. ದಯವಿಟ್ಟು I request ಮಾಡ್ತಾ ಇದ್ದೀನಿ, this is my humble request, ವಿಡಿಯೋನ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಬೇರೆಯವರಿಗೆ ಸಜೆಸ್ಟ್ ಮಾಡುತ್ತೆ, ಅವ್ರು ನೋಡ್ತಾರೆ, ಆವಾಗ ನನಗೆ ಹೆಲ್ಪ್ ಆಗುತ್ತೆ, ಅದರಿಂದ ನನಗೆ ಖುಷಿ ಕೂಡ ಆಗುತ್ತೆ, ಮತ್ತೆ ವಿಡಿಯೋ ಮಾಡೋಕ್ಕೆ ಉತ್ಸಾಹ ಕೂಡ ಬರುತ್ತೆ. ಆದ ಕಾರಣ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ರೂಪಲ್ಲಿ ಬರೀರಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂತ ಕೂಡ ಹ್ಯಾಶ್ ಟ್ಯಾಗ್ ಆಗಿ ಕಮೆಂಟ್ ಮಾಡಿ, ಅದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಆಕ್ಚುಲಿ ನಾಮಿನೇಟ್ ಹೇಗಿರುತ್ತೆ ಹೇಳಿ, ಸಾಟರ್ಡೆ ಸಂಡೇ ಎಪಿಸೋಡ್ ಅಲ್ಲಿ ಕಿಚ್ಚ ಸಾರು ಯಾರಿಗಾದ್ರೂ ಸ್ವಲ್ಪ ಕ್ಲಾಸ್ ತಗೊಂಡಿರ್ತಾರೋ ಆ ರೀತಿ ಇರುತ್ತೆ ನಾಮಿನೇಷನ್ ತಗೊಂಡಾಗ. ಇಲ್ಲ ಅಂದ್ರೆ ಪರ್ಸನಲ್ ಟಾರ್ಗೆಟ್ ಎಲ್ಲ ಯಾರೆಲ್ಲ ಮಾಡಿರ್ತಾರೋ ಆ ರೀತಿ ಇರುತ್ತೆ. ಆಗ ತಗೊಂಡಾಗ ನಮ್ಮ ಅಶ್ವಿನಿ ಗೌಡ ಹೆಸರು ಫಸ್ಟ್ ಆಫ್ ಆಲ್ ಫಸ್ಟ್ ಬರುತ್ತೆ. ಆದ್ರೆ ಅವ್ರನ್ನ ನಾಮಿನೇಟ್ ಮಾಡೋ ಹಾಗಿಲ್ಲ. ಸುಧೀರ್ ಅವ್ರ ಹೆಸರು ಬರುತ್ತೆ, ಆದ್ರೆ ಅವ್ರು ನಾಮಿನೇಟ್ ಮಾಡೋ ಹಾಗಿಲ್ಲ. ಕಾರಣ ಏನ್ ಹೇಳಿ, ಅವರೆಲ್ಲ ಫಿನಾಲೆಗೆ ಹೋಗಿದ್ದಾರೆ. ಮಾಳು ಸಮಾಧಾನ ಅಷ್ಟೇ, ಅವ್ರು ಆಟ ಆಡ್ತಾ ಇಲ್ಲ ಆಟ ಆಡ್ತಿಲ್ಲ ಅಂತ ಹೇಳಿ ಲಾಸ್ಟ್ ವೀಕ್ ಅವರೇ ನಾಮಿನೇಟ್ ಮಾಡಿದ್ರು. ಈ ಸಲ ಅವ್ರು ನಾಮಿನೇಟ್ ಮಾಡೋ ಹಾಗಿಲ್ಲ. ಆದ್ರೆ ಈ ವೀಕ್ ನಾಮಿನೇಟ್ ಆಗೋರು ಯಾರು? ಮುಖ್ಯವಾಗಿ ಈಗ ಬಂದಿರೋ ಬಜ್ ಏನಂದ್ರೆ ಈ ವೀಕ್ ಫಿನಾಲೆ ವೀಕ್ ಅಂತ ಹೇಳ್ತಾರೆ, ಮೂರನೇ ವಾರ ಫಿನಾಲೆ ವೀಕ್ ಅಂತ ಹೇಳ್ತಾರೆ. ಆದ ಕಾರಣ ಆಕ್ಚುಲಿ ಇದು ಲಾಸ್ಟ್ ವೀಕ್ ಅಲ್ಲಿ ನಡಿಬೇಕಾಗಿತ್ತು. ಏನಂತ, ಇಡೀ ಬಿಗ್ ಬಾಸ್ ಮನೇಲಿರೋ ಕಂಟೆಸ್ಟ್ಗಳು ಎಲ್ಲರೂ ನಾಮಿನೇಟ್ ಮಾಡಿ ಅದರಲ್ಲಿ ಅತಿ ಹೆಚ್ಚಾಗಿ ಓಟ್ ಯಾರಿಗಾದ್ರೂ ಬರುತ್ತೋ ಅವನ್ನ ಫಿನಾಲೆ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಆ ಕಾನ್ಸೆಪ್ಟ್ ಎಲ್ಲ ರಿವರ್ಸ್ ಆಗಿ ಕೊನೆಗೆ ಮಾಳುನ ಸ್ಪಂದನ ಫಿನಾಲೆಗೆ ಹಾಕ್ಬಿಟ್ರು. ಈಗ ಮಾಡೋದು ಅದನ್ನೇ. ಯಾಕಂದ್ರೆ ನನ್ಗನ್ಸುತ್ತೆ ಇವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ರೂಲ್ಸ್ ಎಲ್ಲ ಬ್ರೇಕ್ ಮಾಡಿದ್ದಾರೆ, ಏನೇನೆಲ್ಲೋ ಮಾಡ್ತಾರೆ. ಆದ ಕಾರಣ ಬಿಗ್ ಬಾಸ್ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತ ಕಾನ್ಸೆಪ್ಟ್ ಬೇರೆ ಇದೆ. ಆ ಕಾನ್ಸೆಪ್ಟ್ ಬೇಸಿಕ್ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಇಡೀ ಬಿಗ್ ಬಾಸ್ ಮನೇಲಿರೋ ಎಲ್ಲಾ ಕಂಟೆಸ್ಟೆಂಟ್ ನಾಮಿನೇಟ್ ಮಾಡ್ಬಿಡ್ತಾರೆ, ಬಿಗ್ ಬಾಸೇ ಮಾಡ್ಬಿಡ್ತಾರೆ. ಇವ್ರ ಹತ್ರ ಕೇಳಿ ಅಂತ ತಗೊಳಲ್ಲ, ಬಿಗ್ ಬಾಸೇ ನಾಮಿನೇಟ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ ಎಲ್ಲರನ್ನು ಬಿಗ್ ಬಾಸ್ ಮನೆಯಲ್ಲಿ. ಯಾಕೆ ಅಂದ್ರೆ ಕೇಳ್ತೀನಿ ನೋಡಿ, ಈಗ ಎಲ್ಲರನ್ನು ಮಾಡ್ತಾರೆ ಅಂದ್ರೆ ಅಶ್ವಿನಿ ಗೌಡನ, ಕ್ರ್ಯಾಕ್ರ ಸುಧೀರ್ನ, ಅದಾದ್ಮೇಲೆ ನಮ್ಮ ಮಾಳು ಸ್ಪಂದನ ನಾಮಿನೇಟ್ ಮಾಡಕ್ಕಾಗಲ್ಲ, ಇಮ್ಯುನಿಟಿ ಇದೆ ಬಿಗ್ ಬಾಸ್ ಹೇಳಿದ್ದಾರೆ. ಆದ ಕಾರಣ ಈ ನಾಲ್ಕು ಜನ ಬಿಟ್ಬಿಟ್ಟು ಸುಮಾರಾಗಿ ಎಷ್ಟು ಜನ ಇರ್ತಾರೆ, ಹದ್ಮೂರ್ ಜನ ಏನಿರ್ತಾರೆ. ಆ ಹದ್ಮೂರ್ ಜನ ನಾಮಿನೇಟ್ ಮಾಡಿ ಅದ್ರಲ್ಲಿ ಬಾಟಮ್ ಅಲ್ಲಿ ಯಾರಾದ್ರೂ ಫೋರ್ ಇರ್ತಾರೋ ಅವ್ರನ್ನ ಮಿಡ್ ವೀಕ್ ಮಾಸ್ ಎವಿಕ್ಷನ್ ಮಾಡೋ ಸಾಧ್ಯತೆ ತುಂಬಾನೇ ಇದೆ. ಯಾಕಂದ್ರೆ ಈಗ ಅವ್ರು ನಾಮಿನೇಟ್ ಮಾಡೋ ಇವ್ರು ನಾಮಿನೇಟ್ ಮಾಡಂದ್ರೆ ಅಲ್ಲಿ ಕೆಲವು ಕಂಟೆಸ್ಟೆಂಟ್ಗಳು ಸೇಫ್ ಆಗ್ಬಿಡ್ತಾರೆ. ಎಕ್ಸಾಂಪಲ್ ನಮ್ಮ ಮಲ್ಲಮ್ಮ ತಗೊಂಡ್ಬಿಡಿ, ಮಲ್ಲಮ್ಮ ಅವ್ರು ಸೇಫ್ ಆಗ್ಬಿಡ್ತಾರೆ. ಇನ್ನು ಕೆಲವು ಕಂಟೆಸ್ಟೆಂಟ್ಗಳ ಹೆಸರೇ ತಗೊಳಲ್ಲ, ಯಾಕಂದ್ರೆ ಒಳ್ಳೆಯರು ಒಳ್ಳೆಯರು ಒಳ್ಳೆಯ ಒಂದು ಪಟ್ಟ ತಗೊಂಡ್ಬಿಡ್ತಾರೆ. ಎಕ್ಸಾಂಪಲ್ ಧ್ರುವಂತ್ ಕೂಡ ಹೇಳ್ಬೋದು. ಈ ರೀತಿ ತಗೊಂಡಾಗ ಏನಾಗುತ್ತೆ ಅಂದ್ರೆ ಅವರು I mean nomination nominations ಅಲ್ಲೇ ಬರಲ್ಲ ಅವರು. ಆದ ಕಾರಣ ಏನಾಗುತ್ತೆ ಅಂದ್ರೆ ಅವರು ಸೇವ್ ಆಗ್ತಾರೆ. ಆದ ಕಾರಣ ಇದು ಫಿನಾಲೆ ಬೇಕಾಗಿರೋ ಕಾರಣ ಎಲ್ಲರೂ ನಾಮಿನೇಟ್ ಮಾಡಿ ಹೆಚ್ಚಾಗಿ ಎಲ್ಲ ವೋಟರ್ಸ್ ಯಾರಿಗಾದ್ರೂ ಬಂದಿರ್ತಾವೋ ಅವನ್ನ ಬಿಗ್ ಬಾಸ್ ಮೇಲೆ ಇಟ್ಕೊಂಡು ಲಾಸ್ಟ್ ಅಲ್ಲಿ ಬಾಟಮ್ ಅಲ್ಲಿ ತ್ರೀನೋ ಫೋನು ಯಾರಾದ್ರೂ ಇರ್ತಾರೋ ಅವನ್ನ ಮಿಡ್ ವೀಕ್ ಅಲ್ಲಿ ಒಬ್ಬರನ್ನ, ವೀಕೆಂಡ್ ಅಲ್ಲಿ ಒಬ್ಬರನ್ನ, ಸಂಡೇ ಒಬ್ಬರನ್ನ ತೆಗೆದು ಬಿಗ್ ಬಾಸ್ ಮನೆಯಿಂದ ಮಾಸ್ ಎವಿಕ್ಷನ್ ಮಾಡೋ ಸಾಧ್ಯತೆ ತುಂಬಾ ಇದೆ. ಆದ ಕಾರಣ ಏನಾಗುತ್ತೆ ಅಂದ್ರೆ ಈ ವಾರ ಎಲ್ಲರೂ ನಾಮಿನೇಟ್ ಆಗುವ ಸಾಧ್ಯತೆ ತುಂಬಾನೇ ಇದೆ ಅಂತ ಅನಿಸ್ತಾ ಇದೆ. ಇದೊಂದು ಪ್ರಿಡಿಕ್ಷನ್ ಅನ್ಕೊಳ್ಳಿ. ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಾಗ, ಅಫಿಷಿಯಲ್ ಆಗಿ ಒಂದು ರೂಮರ್ ಬಸ್ ಬಂದಾಗ ತಿಳಿಸ್ಕೊಡ್ತೀನಿ. ಈ ರೀತಿ ಆಗಬಹುದು ಅಂದ್ರೆ ತಿಳ್ಕೊಳ್ಳಿ, ಡೈರೆಕ್ಟ್ ಆಗಿ ಏನು ಹೇಳೋಕ್ ಆಗಲ್ಲ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಂಡ್ಬಿಡ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಬರುತ್ತೆ ಪ್ರೋಮೋ ಖಂಡಿತವಾಗ್ಲೂ ಅದೇ ಬರ್ತಾರೆ ಕಡೆ ನೆಕ್ಸ್ಟ್ ನಾಮಿನೇಷನ್ ಪ್ರೋಮೋನೇ ಬರುತ್ತೆ. ಯಾಕಂದ್ರೆ ಇವ್ರು ಸಣ್ಣ ಪುಟ್ಟ ರೂಲ್ಸ್ ಎಲ್ಲ ಬ್ರೇಕ್ ಮಾಡೇ ಮಾಡ್ತಾರೆ. ಆ ಬ್ರೇಕ್ ಮಾಡಿರೋ ಕಾರಣ ನಿಮ್ಮನ್ನ ನಾನು ಎಲ್ಲರೂ ನಾಮಿನೇಟ್ ಮಾಡ್ತೀನಿ, ನೀ ಆದ್ಮೇಲೆ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅದು ನನ್ನ ಇಷ್ಟ, ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಕಲರ್ಸ್ ಆಗಿರಿ ಬಿಗ್ ಬಾಸ್ ಬಿಗ್ ಬಾಸ್ ಆಗ್ಲಿ ಆ ರೀತಿ ಇದ್ದಾರೆ. ಆ ರೀತಿ ಇರೋ ಕಾರಣ ಆ ರೀತಿ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಮತ್ತೆ ಈ ರೀತಿ ಮಾತ್ರ ಚೆನ್ನಾಗಿರುತ್ತ ಅಂತ ನೀವು ಕಮೆಂಟ್ ಮಾಡಿ. ಫಿನಾಲೆ ವೀಕ್ ಬಗ್ಗೆ ಒಂದು ಅಪ್ಡೇಟ್ ಬಗ್ಗೆ ಒಂದು ವಿಡಿಯೋ ಬಂದಿದೆ, ಹೋಗಿ ನೀವು ನೋಡ್ಬೋದು. ದಯವಿಟ್ಟು ವಿಡಿಯೋನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಮನಸ್ಸಿಗನ. ಹಾಗೇನೆ ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.